ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಸಾಸಿವೆ ಹಾಕಿಬಿಟ್ಟು ಇವಾಗ ಟೊಮೆಟೊ ಗೊಜ್ಜಿಗೆ ರೆಡಿ ಮಾಡ್ತಿದ್ದೀನಿ. ಸ್ವಲ್ಪ ಈರುಳ್ಳಿ, ಹಸಿಮೆಣಸು, ಹಾಗೆ ಒಂದು ಎರಡು ಟೊಮೆಟೊವನ್ನು ಹಾಕಿದ್ದೀನಿ. ಸ್ವಲ್ಪ ಇದಕ್ಕೆ ಅರಶಿನ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಹುಳಿ ಇರುತ್ತಲ್ವ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಹಾಗೆ ಚಪಾತಿ ಹಿಟ್ಟನ್ನು ಕಲಸಿದ್ದೀನಿ. ಎದುರುಗಡೆ ಎಲ್ಲ ಕಸ ಗುಡ್ಸೋಣ ಅಂತ ಬಂದೆ. ಇವಾಗ ಟೈಮ್ ಬಂದು 6:45 ಆಯಿತು. ಹಾಗೆ ಸೈಡು ಎಲ್ಲ ಕಡೆ ನಾನು ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಮನೆ ಮಾಡಿಕೊಂಡ್ರೆ ಇದೊಂದು ದೊಡ್ಡ ಪ್ರಾಬ್ಲಮ್ಮು. ಹಾಗೆ ಎದುರುಗಡೆ ಎಲ್ಲ ನೀರು ಹಾಕಿ ಇವಾಗ ಪ್ರಾಗ್ಯಂಗೆ ಚಪಾತಿ ಮಾಡೋಣ ಅಂತ ಬಂದೆ. ಹಾಗೆ ಪ್ರಾಗ್ಯನನ್ನು ಬಿಡಲಿಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಹೊಸದೊಂದು ಕಾರುಂಟು, ಪ್ರಾಗ್ಯ ಹೋಗಿ ಫೋಟೋಸ್ ತಗೊತಿದ್ದಾಳೆ ಅದರ ಜೊತೆ.
Hi guys, welcome back to my channel. ಇವತ್ತಿನ ವಿಡಿಯೋ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಪ್ರಾಗ್ಯ ಕೂಡ ಸ್ಕೂಲಿಗೆ ಹೋಗಿ ಆಯ್ತು, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ. ಹಾಗೆ ನಾನು ಅವಳು ಹೋಗಿ ನಾನು ಬಿಟ್ಟು ಬಂದಾದ್ಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಿತ್ತು, ಶುಕ್ರವಾರ ಬೇರೆ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ಚಪಾತಿ ಒಂದು ಮಾಡ್ಕೋಬೇಕು. ಟೊಮೆಟೊ ಗೊಜ್ಜು ಆವಾಗಲೇ ಮಾಡಿಟ್ಟಿದ್ದೀನಿ. ನಂಗೆ ತುಂಬಾ ಇಷ್ಟ ಚಪಾತಿ ಮತ್ತೆ ಟೊಮೆಟೊ ಗೊಜ್ಜು, ತುಂಬಾ ಒಳ್ಳೆ ಕಾಂಬಿನೇಷನ್. ಚಪಾತಿಗೆ ಟೊಮೆಟೊ ಗೊಜ್ಜು ಚೆನ್ನಾಗಾಗುತ್ತೆ. ಹಾಗೆ ಇವತ್ತು ಇಲ್ಲಿ ಮಾರಿಗುಡಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇವತ್ತು ಚಂಡಿಕಾಯ ಆಗ ಇದೆ. ಹಾಗಾಗಿ ತುಂಬಾ ದಿವಸ ಆಯ್ತು ನಾನು ದೇವಸ್ಥಾನಕ್ಕೆ ಹೋಗದೆ, ಇವತ್ತೊಂದು ಹೋಗ್ ಬರುವ ಅಂತ ಅನ್ಕೊಂಡಿದೀನಿ. ಹಾಗೆ ಪ್ರಾಗ್ಯ ಇಲ್ಲ, ಅವಳನ್ನ ಬಿಟ್ಟು ಹೋಗೋದಂದ್ರೆ ಒಂಥರ ಏನೋ ಬೇಜಾರಾಗುತ್ತೆ. ಯಾವಾಗ್ಲೂ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಲ್ವಾ, ಹಾಗೆ ಅವಳನ್ನ ಬಿಟ್ಟು ಹೋಗೋದಂದ್ರೆ ನಂಗೆ ಬೇಜಾರು. ಆದ್ರೆ ಏನ್ ಮಾಡೋದು, ಅವಳಿಗೆ ಸ್ಕೂಲ್ ಉಂಟು, ಹಾಗಾಗಿ ಹೋಗ್ ಬರುವ. ತುಂಬಾ ದಿವಸ ಆಯ್ತು. ನಂಗೂ ಒಂಥರ ಮನೇಲಿ ಇದ್ದು ಇದ್ದು ಏನ್ ಹೇಳ್ತೀವಿ, ಹೊರಗಡೆ ಹೋಗಕ್ಕೆ ಒಂಥರ ಉದಾಸೀನ ಆಗುದು. ಹೋಗುದಂದ್ರೆ ಯಾರು ಹೋಗ್ತಾರೆ, ಅದು ಈ ಬಿಸಿಲಲ್ಲಿ ಯಾರು ಹೋಗ್ತಾರೆ ಅನ್ಸುತ್ತೆ. ಆದ್ರೂ ಇವತ್ತೊಂದ್ ಮನ್ಸ್ ಮಾಡಿ ಹೋಗುವ ಅಂತ ಅನ್ಕೊಂಡಿದೀನಿ. ಶುಕ್ರವಾರ ಬೇರೆ ಅಲ್ವಾ, ಹೋಗ್ ಬರೋಣ ಅಂತ. ಮತ್ತೆ ಪ್ರಾಗಿನನ್ನು ಮಂಡೇಯಿಂದ ಜಾತ್ರೆ ಶುರು ಅಲ್ಲ, ಅವತ್ ಕರ್ಕೊಂಡು ಹೋಗುವ ಅಂತ ಹೇಳಿ ಸಂಜೆ ಟೈಮಲ್ಲಿ ಸ್ಕೂಲ್ ಬಿಟ್ಟು ಬಂದಾದ್ಮೇಲೆ ಹೋಗುದು. ಹಾಗೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನನ್ಗೆ ಹಸಿವೆ ಆಗ್ತಾ ಇದೆ, ತಿಂಡಿ ಒಂದು ಮಾಡ್ಕೋಬೇಕು. ಇಲ್ಲಿ ನೋಡಿ ಚಪಾತಿ ಎಲ್ಲ ಉಂಟು, ಅದನ್ನ ಇನ್ನು ಲಟ್ಟಿಸ್ಕೊಂಡ್ರೆ ಆಯ್ತು ಅಷ್ಟೇ. ಕಲಸಿಟ್ಟಿದ್ದೀನಿ. ಬೇಗ ಬೇಗ ನಾನು ಚಪಾತಿಯನ್ನು ಲಟ್ಟಿಸ್ಕೋತೀನಿ, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನಾನು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕೋದು, ಜಾಸ್ತಿ ಆಯಿಲ್ ಹಾಕೋದಿಲ್ಲ. ಹಾಗೆ ಚಪಾತಿ, ಟೊಮೆಟೊ ಗೊಜ್ಜು ಇವತ್ತಿನ ಬ್ರೇಕ್ಫಾಸ್ಟ್.
ಓಕೆ, ಸೀರೆ ಒಂದು ಉಟ್ಟಾಯ್ತು. ಹಾಗೆ ಸಿಂಪಲ್ ಆಗಿ ಒಂದು ಸೆರಗು ಹಾಕೊಂಡಿದ್ದೀನಿ. ನನಗೆ ನೆರಿಗೆಲ್ಲ ತೆಗೆದು ಉಡುವಷ್ಟು ಪೇಷನ್ಸ್ ಇಲ್ಲ. ಹಾಗೆ ಸ್ವಲ್ಪ ಐಸ್ ಕ್ಯೂಬ್ ತಗೊಂಡು ಬಂದು ಬಟ್ಟೆಯಲ್ಲಿ ಫೇಸಿಗೆ ರಬ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ನಂಗೆ ಬೇಗ ಬೆವರು ಬಂದ್ಬಿಡುತ್ತೆ. ನೀವು ಮೇಕಪ್ ಎಲ್ಲ ಮಾಡಬೇಕಾದ್ರೆ ಫಸ್ಟು ಸ್ವಲ್ಪ ಐಸ್ ಕ್ಯೂಬ್ನ ಒಂದು ಬಟ್ಟೆಯಲ್ಲಿ ಹೀಗೆ ಇಟ್ಕೊಬಿಟ್ಟು ಫೇಸಿಗೆ ಚೆನ್ನಾಗಿ ಮಸಾಜ್ ಕೊಟ್ಕೊಂಡು ಆಮೇಲೆ ಮೇಕಪ್ ಮಾಡಿ. ಬೇಗ ನಿಮ್ಮ ಸ್ಕಿನ್ನು ಬೆವರೆಲ್ಲ ಮೇಕಪ್ ಚೆನ್ನಾಗಾಗುತ್ತೆ. ಹಾಗೆ ನಾನೇನು ಇವಾಗ ಮೇಕಪ್ ಮಾಡ್ತಾ ಇಲ್ಲ, ಬಟ್ ಸ್ವೆಟ್ ಆಗಬಾರ್ದು, ಬೇಗ ಬೆವ್ತು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಐಸ್ ಕ್ಯೂಬನ್ನು ಹಾಕ್ತಾ ಇದ್ದೀನಿ. ಹಾಗೆ ನೀವು ನಾರ್ಮಲ್ ಡೇಸ್ ವೀಕ್ಲಿ ಒನ್ಸ್ ಈ ಥರ ಐಸ್ ಕ್ಯೂಬ್ನ ಈ ಥರ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಫೇಸಿಗೆ ಒಂದು ಒಳ್ಳೆ ಮಸಾಜ್ ಕೊಡೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹಾಗೆ ಸ್ಕಿನ್ ಕೂಡ ಚೆನ್ನಾಗಿ ಕಾಣುತ್ತೆ. ನನಗೆ ಬಿಸಿಲು ಹೋದ ತಕ್ಷಣ ಬೆವರು ಬರೋಕ್ಕೆ ಶುರು ಆಗುತ್ತೆ. ಓಕೆ, ಫಸ್ಟು ಮಾಯ್ಶ್ಚರೈಸರ್ ಹಾಕ್ಬಿಟ್ಟು, ನಾನು ಮಾಯ್ಶ್ಚರೈಸರ್ ಎಲ್ಲ ಖಾಲಿ ಆಗ್ತಾ ಬಂತು, ಫುಲ್ ಖಾಲಿ ಆಗಿದೆ ನೋಡಿ, ಇನ್ನು ಬೇರೆ ತಗೋಬೇಕಷ್ಟೆ. ಅದರಲ್ಲೇ ಇದ್ದಿದ್ದನ್ನೇ ಒಂದು ಸ್ವಲ್ಪ ಸ್ವಲ್ಪ ಹಚ್ಚುತ್ತಾ ಇದ್ದೀನಿ. ಇದು ಮೊನ್ನೆ ಯಾವುದಂದ್ರೆ ಫೆಸ್ಟಿವಲ್ ತಗೊಂಡಿದ್ನಲ್ಲ ಜುಮ್ಕಿ, ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ, ಹಾಗಾಗಿ ಅದನ್ನೇ ಹಾಕೊಂಡೆ. ಆಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ, ಸನ್ಸ್ಕ್ರೀನ್ ಹಾಕಲೇಬೇಕು. ಸನ್ಸ್ಕ್ರೀನ್ ಏನು ಮೇಕಪ್ ಏನು ಮಾಡಲ್ಲ, ಲೈಟಾಗಿ ನಾನು ಹೊರಗಡೆ ಹೋಗ್ಬೇಕಾದ್ರೆ ಹೇಗೆ ಹೋಗ್ತೀನಿ ಅನ್ನೋದನ್ನು ಜಸ್ಟ್ ನಿಮಗೆ ಒಂದು ಮೇಕಪ್ ಅಂದರೆ ಲೈಟ್ ಮೇಕಪ್ ಹಿಂಗೆ ಜಸ್ಟ್ ಹೊರಗಡೆ ಹೋಗುವಾಗ ಹೇಗೆ ಮೇಕಪ್ ಮಾಡ್ತೀನಿ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸನ್ಸ್ಕ್ರೀನ್ ಹಾಕಿ ಆಯಿತು. ಇವಾಗ ಇದು ಐಬ್ರೋಸ್ನ ಫಿಲ್ ಮಾಡ್ಕೊಳ್ಳೋಣ. ನನಗೆ ತೆಳ್ಳಗಿದೆ ಐಬ್ರೋಸ್ ಆಯಿತಾ, ತುಂಬ ದಪ್ಪ ಇಲ್ಲ, ಹಾಗೆ ಲೈಟಾಗಿ ನಾನು ಐಬ್ರೋಸ್ನ ಫಿಲ್ ಮಾಡ್ಕೋತೀನಿ. ಇವಾಗ ನೋಡಿ ಸ್ವಲ್ಪ ದಪ್ಪಗಾದ್ರೆ ಚೆನ್ನಾಗಿ ಕಾಣ್ತದೆ ಒಂಚೂರು ನೋಡಿ. ಆಮೇಲೆ ನಂದು ಮಾಮಾ ಅರ್ಥವರದ್ದು ಗ್ಲೋ ಸಿರಮ್ ಫೌಂಡೇಶನ್ ಕ್ರೀಮು ಚೂರೇ ಚೂರು ಹಾಕೋದು. ಇದ್ರ ಮೇಲೆ ನಾನು ಪೌಡ್ರೇನು ಹಾಕಲ್ಲ ಆಯಿತಾ, ಜಸ್ಟ್ ಲೈಟಾಗಿ ಇದು ನನ್ನ ಸ್ಕಿನ್ ಶೇಡಿಗೆ ತೊಗೊಂಡಿರೋದು. ಚೂರೇ ಚೂರು ಹಾಕಿದರೆ ಸಾಕಿದು, ಜಾಸ್ತಿ ಬೇಡ. ನೋಡಿ ಇಷ್ಟೇ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಇವಾಗ ಬ್ಲೆಂಡ್ ಮಾಡ್ಕೋತೀನಿ. ನೀವು ಸಿಂಪಲಾಗಿ ಎಲ್ಲಾದರೂ ಹೊರಗಡೆ ಹೋಗುವಾಗ ಇದು ಯೂಸ್ ಆಗುತ್ತೆ, ತುಂಬ ಜಾಸ್ತಿ ಬೇಕಂತಿಲ್ಲ. ನೋಡಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡ್ರೆ ಆಯಿತು.
ನೋಡಿ ಆಯಿತು, ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ, ಲೈಟಾಗಿ ಅಷ್ಟೇ, ತುಂಬ ಡಾರ್ಕ್ ಆಗೇನಿಲ್ಲ. ಇದು ನನ್ನ ಲಿಪ್ಸ್ಟಿಕ್ ಫೇವ್ರೇಟ್. ನಾನು ಇದು ತುಂಬ ಡಾರ್ಕಾಗಿ ಹಾಕಿದಾಗ ತುಂಬ ಡಾರ್ಕ್ ಕಾಣ್ತದೆ, ನಾನು ಒಂಚೂರು ಲೈಟಾಗಿ ಹಾಕ್ತೀನಿ. ಹೀಗೆ ಟ್ಯಾಪ್ ಟ್ಯಾಪ್ ಮಾಡಿ ಹಾಕೋದು. ನೀವು ತುಂಬ ಹೀಗೆ ಮಾಡಿ ಹಾಕಿದರೆ ತುಂಬ ಡಾರ್ಕಾಗಿ ಕಾಣುತ್ತೆ, ದೇವಸ್ಥಾನಕ್ಕೆಲ್ಲ ಬೇಡ ಅಂತ. ಇಷ್ಟೇ, ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ ಲಿಪ್ಸ್ಟಿಕ್ಕು, ತುಂಬ ಡಾರ್ಕ್ ಮದುವೆ ಅಲ್ಲ ಅಲ್ಲ ಫಂಕ್ಷನು. ಇವಾಗ ತಲೆ ಒಂದು ಬಾಚ್ಕೊಂಡು ಬಿಟ್ಟರೆ ಕೂದಲು, ಹೇರ್ ಸ್ಟೈಲೆಲ್ಲ ಏನಿಲ್ಲ, ಒಂದು ಕ್ಲಿಪ್ ಹಾಕೊಂಡು ಹೋಗ್ತೀನಿ ಅಷ್ಟೇ. ಆಯಿತು, ಇಷ್ಟೇ ಮೇಕಪ್. ಐಲೈನರ್ ಏನು ಹಾಕಲ್ಲ ನಾನು, ಯಾಕಂದರೆ ನಂಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಇದೆ. ನಾನು ಐಲೈನರ್ ಹಾಕಿದಾಗ ಇನ್ನೂ ನನ್ನ ಕಣ್ಣತ್ರ ಇನ್ನೂ ಡಾರ್ಕ್ ಆಗಿ ಕಾಣುತ್ತೆ, ಅದಕ್ಕೆ ನಾನು ಐಲೈನರ್ ಹಾಕಲ್ಲ. ಹಾಗೆ ಇಷ್ಟೇ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಇನ್ನು ತಲೆ ಒಂದು ಬಾಚ್ಕೊಂಡ್ರೆ ಆಯಿತು, ಮುಗೀತು. ಇನ್ನು ಹೊರಡೋದಷ್ಟೇ. ನೋಡಿ, ಸಿಂಪಲ್ ಆಗಿ ಹೊರಗಡೆ ಹೋಗ್ಬೇಕಾದ್ರೆ ಸಿಂಪಲ್ ಆಗಿ ಹೀಗೆ ರೆಡಿ ಆಗ್ಬೋದು. ತುಂಬ ಚೆನ್ನಾಗಿ ಕಾಣ್ತದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ನಾನು ಕ್ರೀಮ್ ಹಾಕಿದ್ದು ಮಾಮಾ ಅರ್ತ್ ಅವರದ್ದು ಗ್ಲೋ ಸಿರಮ್. ಇದಕ್ಕೆ ಎಷ್ಟಂದ್ರೆ 300 ಎಷ್ಟೋ ಕೊಟ್ಟಿದ್ದೀನಿ ಅಮೌಂಟ್. ನಾವೇನು ಯಾವಾಗಲೂ ಹೊರಗಡೆ ಹೋಗಲ್ಲ, ತುಂಬ ಟೈಮ್ ಬರುತ್ತೆ, ಇದು ಯೂಸ್ ಆಗುತ್ತೆ. ಚೆನ್ನಾಗಿದೆ ಇದು. ನಿಮ್ಮ ಸ್ಕಿನ್ ಟೋನಿಗೆ ತಕ್ಕಂತ ಇರುವಂತಹ ಇದು ಫೌಂಡೇಶನ್ ತಗೊಳ್ಳಿ. ಫೌಂಡೇಶನ್ ವಿತ್ ಸೀರಮ್ ಕ್ರೀಮ್ ಇದು ತುಂಬಾ ಚೆನ್ನಾಗಿದೆ. ಇದು ಒಂದು ಹಾಕಿದ್ರೆ ನೀವು ಕಾಂಪ್ಯಾಕ್ಟ್ ಇದರ ಪೌಡರ್ ಎಲ್ಲ ಹಾಕ್ಬೇಕಂತೇನಿಲ್ಲ, ಇದೊಂದು ಹಾಕ್ಬೋದು. ನೋಡಿ, ತುಂಬಾ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಓಕೆ, ಬಳೆ ಒಂದು ಹಾಕ್. ಓಕೆ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಹೇರ್ ಸ್ಟೈಲ್ ಕೂಡ ಸಿಂಪಲ್, ದೇವಸ್ಥಾನಕ್ಕೆ ಹೋಗೋದಲ್ವಾ, ಹಾಗೆ ನಾನೇನು ಜಾಸ್ತಿ ಮೇಕಪ್ ಮಾಡಿಲ್ಲ, ಲೈಟಾಗಿ ಮೇಕಪ್ ಮಾಡಿದ್ದೀನಿ. ನಮ್ಗೆ ಹೇಗೆ ಬೇಕೋ ಹಾಗೆ ರೆಡಿ ಆಗಬೇಕು. ಯಾರೇನು ಅನ್ಕೊಂತಾರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಎಲ್ಲರೂ ಹೋಗ್ಬೇಕಂದ್ರೆ ಒಬ್ಬರೇ ಆರಾಮಾಗಿ ರೆಡಿಯಾಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬನ್ನಿ. ನಾಳೆ ಯಾರಿರ್ತಾರೋ ಇಲ್ವೋ ಯಾರಿಗೆ ಗೊತ್ತುಂಟು, ಇರೋಷ್ಟು ದಿವಸ ಚೆನ್ನಾಗಿರ್ಬೇಕು. ನನಗಂತೂ ಹೊರಡ್ಬೇಕಾದ್ರೆ ಬಟ್ಟೆನೂ ಐರನ್ ಆಗಬೇಕು. ಐರನ್ ಇಲ್ಲದೆ ನಾನು ಎಲ್ಲೂ ಹೋಗಲ್ಲ. ಯಾವುದೇ ಕುರ್ತಾ ಆಗಲಿ ಸ್ಯಾರಿ ಆಗಲಿ ಐರನ್ ಮಾಡುವಂಥದ್ದು ನಂಗೆ ಐರನ್ ಆಗಲೇಬೇಕು. ಪರ್ಫೆಕ್ಟಾಗಿ ಚೆನ್ನಾಗಿ ರೆಡಿ ಆಗಬೇಕು. ಅದು ಕಮ್ಮಿ ಬಟ್ಟೆ ಆಗಿರಲಿ, ಕಮ್ಮಿ ರೇಟಿದಾಗಿರಲಿ, ಕಾಸ್ಟ್ಲಿದಾಗಿರಲಿ, ನನಗೆ ಪರ್ಫೆಕ್ಟಾಗಿ ರೆಡಿ ಆಗಬೇಕು. ಹಾಗೆ ಹೇಗೇಗೋ ರೆಡಿಯಾಗಿ ಹೋಗೋಕ್ಕೆ ನಂಗೆ ಆಗಲ್ಲ. ಹಾಗೆ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಜುಮ್ಕ ನೋಡಿ ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ಲ, ನಂಗೂ ತುಂಬ ಖುಷಿ ಆಯಿತು ರೆಡಿ ಆಗಿದ್ದು. ಓಕೆ, ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ನೋಡೋಣ. ಆದರೆ ವಿಡಿಯೋಸ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ತೀನಿ. ತುಂಬ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ದೇವಸ್ಥಾನ ಅಲ್ವಾ, ದೇವ್ರ ಮೇಲೆ ಭಕ್ತಿ ಮುಖ್ಯ. ಹೋಗಿ ವಿಡಿಯೋ ಮಾಡೋಕ್ಕೆ ಹೋಗೋದಲ್ಲ ನಾನು. ತುಂಬ ದಿವಸ ಆಯಿತು ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಇವಾಗ ಶುಕ್ರವಾರ ಬೇರೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಓಕೆ, ಹೋಗೋಣ ಬನ್ನಿ.
ದೇವಸ್ಥಾನದೊಳಗೆಲ್ಲ ಹೋಗಿ ದೇವ್ರಿಗೆ ಕೈ ಮುಗಿದು ತೀರ್ಥ ತಗೊಂಡು ಪ್ರಸಾದ ತಗೊಂಡು ಈ ಕಡೆ ಬಂದು ಕೂತ್ಕೊಂಡಿದ್ದೀನಿ. ಆಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಫುಲ್ಲು ರಶ್ ಇತ್ತು, ತುಂಬಾ ರಶ್ಶು. ದೇವಸ್ಥಾನದ ಒಳಗೆ ಬರಬೇಕಾದ್ರೂ ಅಷ್ಟೇ ರಶ್ ಇತ್ತು. ಹಾಗೆ ಚಂಡಿಕಾ ಹೋಮ ಎಲ್ಲ ಆವಾಗಲೇ ಮುಗ್ದಿತ್ತು. ಇವಾಗ ಜಸ್ಟ್ ನಾನು ಕೈ ಮುಗಿದು ಬಂದೆ. ಹಾಗೆ ಇನ್ನು ನಾನು ಸೀದಾ ಊಟಕ್ಕೆ ಹೋಗುದು. ಊಟ ಎಲ್ಲ ಮಾಡಿ ಬರುವಾಗ ನೋಡಿ ಒಬ್ಬರು ಫೇಮಸ್ ಯೂಟ್ಯೂಬರ್ ಸಿಕ್ಕಿದ್ರು, ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಂಡೆ. ಹಾಗೆ ಅಲ್ಲಿಂದ ಮುಂದೆ ಬಂದು ಪ್ರಾಗ್ಯಂಗೆ ಗ್ರೇಪ್ಸ್ ತೊಗೊಂಡೆ.
ಓಕೆ ಗೈಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ನನ್ನ ಅವಸ್ಥೆ ನೋಡಿ, ಮುಖ ಎಲ್ಲ ಒಳ್ಳೆ ಕೆಂಪು ಕೆಂಪಾಗೋಗಿದೆ. ನಿಜವಾಗ್ಲೂ ಎಷ್ಟು ಬಿಸಿಲಿದೆ ಅಂದರೆ, ನಾನು ತುಂಬ ದಿವಸದಿಂದ ಒಳಗೆ ಇದ್ದಿದ್ದು, ನಂಗೆ ಇಲ್ಲಿ ಬಿಸಿಲು ಬರ್ತದಾ ಅಂದರೆ ನಾನು ಅನ್ಕೊಂಡಿದ್ದೆ ಸ್ವಲ್ಪ ಬಿಸಿಲು ಕಮ್ಮಿ ಇದೆ, ಇನ್ನೂ ಬಿಸಿಲು ಬೇಸಿಗೆ ಕಾಲ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿಲ್ಲ ಅಂತ ನನ್ನ ಫೀಲಿಂಗ್. ಯಾಕಂದ್ರೆ ನಮ್ಗಿಲ್ಲಿ ನಾವು ಇದು ಕೆಳಗಿರುದಲ್ಲ ಮನೆ ನಮ್ದು, ಆಮೇಲೆ ಮೇಲ್ಗಡೆ ಇದೆ, ಮತ್ತೆ ಮೇಲ್ಗಡೆ ಇದೆ. ಸೊ ಹಾಗಾಗಿ ನಮ್ಗೆ ಅಷ್ಟು ಗೊತ್ತಾಗುದಿಲ್ಲ ಶೆಕೆ. ಈ ರೂಮಲ್ಲಿ ಒಂದ್ ಸ್ವಲ್ಪ ಕೂಲ್ ಆಗಿರುತ್ತೆ, ಮತ್ತೆ ಇಲ್ಲಿ ಜಾಸ್ತಿ ಬಿಸಿಲು ಹೊಡೆಯುದಿಲ್ಲ ಅಲ್ಲ, ಹಾಗಾಗಿ ಗೊತ್ತಾಗುದಿಲ್ಲ ನಂಗಷ್ಟು. ನಾನು ಅನ್ಕೊಂಡಿದ್ದೆ ಇನ್ನೂ ಸಮ್ಮರ್ ಸೀಸನ್ ಶುರುವಾಗಿಲ್ಲ ಅಂತ. ತುಂಬಾ ದಿವಸ ಆಯ್ತು ನಾನು ಬಿಸಿಲಲ್ಲಿ ನಾನು ಹೊರಗೆ ಹೋಗುದೇ ಇಲ್ಲ. ಸಂಜೆ ಟೈಮಲ್ಲಿ, ಈಗ ನಾನು ರಿಲಯನ್ಸಿಗೆಲ್ಲ ಹೋಗುದಾದ್ರೆ, ಡಿಮಾರ್ಟಿಗೆಲ್ಲ ಹೋಗುದಾದ್ರೂ ಸಂಜೆ ಟೈಮಲ್ಲಿ ಹೋಗೋದು. ದೇವಸ್ಥಾನಕ್ಕೆ ಹೋಗದೆ ಅಂತೂ ತುಂಬಾ ದಿವಸ ಆಯ್ತು. ಹಾಗಾಗಿ ನಾನು ಅನ್ಕೊಂಡಿದ್ದೆ ಇನ್ನೂ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿಲ್ಲ ಅಂತ. ಬಟ್ ಇವತ್ತು ಹೊರಗೆ ಹೋಗಿ ಗೊತ್ತಾಯ್ತು ಸಮ್ಮರ್ ಸೀಸನ್ ಆಲ್ರೆಡಿ ಶುರು ಆಗಿದೆ. ಯಪ್ಪ, ಎಷ್ಟು ಬಿಸಿಲಂದ್ರೆ ನಾನು ಛತ್ರಿ ತಗೊಂಡು ಹೋಗೋಣ ಅಂತ ಅನ್ಕೊಂಡೆ ಆಯ್ತಾ. ಬಟ್ ಏನಂದ್ರೆ ಮತ್ತೆ ಅಲ್ಲಿ ಊಟಕ್ಕೆಲ್ಲ ಹೋಗುವಾಗ ರಗಳೆ ಆಗತ್ತೆ. ಅದಕ್ಕೊಂದು ದೊಡ್ಡ ಪರ್ಸ್ ಇದ್ರೆ ಪರವಾಗಿಲ್ಲ, ಅದ್ರಲ್ಲಿ ಇಟ್ಕೋಬಹುದು. ಚಿಕ್ಕದ್ರಲ್ಲಿ ಅದು ನನ್ನ ಪರ್ಸಲ್ಲಿ ಹೋಗುದು ಇಲ್ಲ. ಮತ್ತೆ ಈ ಸ್ಯಾರಿ ಉಟ್ಕೊಂಡು ಛತ್ರಿನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಹೋದೆ. ಹಾಗೆ ಹೇಗೂ ಸನ್ಸ್ಕ್ರೀನ್ ಹಾಕೊಂಡಿದ್ದೀನಲ್ಲ, ಓಕೆ ಪರವಾಗಿಲ್ಲ ಅನ್ಕೊಂಡು ಹಾಗೆ ಹೋದೆ. ಸನ್ಸ್ಕ್ರೀನ್ ಹಾಕೊಂಡಿದ್ದೆಲ್ಲ ಎಲ್ಲೋ ಐತೆ ಏನೋ ಬೆವರಿಗೆ, ಅಷ್ಟು ಬಿಸಿಲುಂಟು, ಸ್ವಲ್ಪ ಸಾಕಾಗೋಯ್ತು. ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೂ ಕ್ಯೂ ಸಿಸ್ಟಮಲ್ಲೇ ಹೋಗ್ಬೇಕು. ಊಟಕ್ಕೊಂದು ಸ್ವಲ್ಪ ಪರವಾಗಿಲ್ಲ, ಕೈ ತೊಳಿಬೇಕಾದ್ರೂ ಅಲ್ಲಿ ರಶ್ ರಶ್ ಇತ್ತು. ಹಾಗೆ ನಾಡ್ದು ಜಾತ್ರೆ ಎಲ್ಲ ಅಂಗಡಿಗಳೆಲ್ಲ ಬಂದಿದ್ದು, ನಾ ಎಲ್ಲೂ ಹೋಗ್ಲಿಲ್ಲ. ಹೇಗೂ ನಾಡಿದ್ದು ಪ್ರಾಗಿ ನಾನು ಕರ್ಕೊಂಡು ಒಂದ್ಸತಿ ಹೋಗ್ಬೇಕಾ, ಹಾಗಾಗಿ ಸೀದಾ ಊಟ ಮಾಡಿದೆ, ಸೀದಾ ಬಂದ್ಬಿಟ್ಟೆ. ಮನೆಗೆ ಇನ್ನೇನು ಹೊರಡ್ಬೇಕು ಅನ್ನೋಷ್ಟೊತ್ತಿಗೆ ಸ್ಯಾಮ್ಯುಯಲ್ ಅಂತ ಒಬ್ರು ಬ್ಲಾಗ್ ಮಾಡ್ತಾರಲ್ವಾ, ರಕ್ಷಿತಾ ತುಳು ಟಾಕ್ಸ್ ಅಂತಿದೆಯಲ್ಲ, ಆ ವಿಡಿಯೋದಲ್ಲಿ ಅವರದ್ದು ಇದರಲ್ಲಿ ಕೊಲಾಬ್ರೇಷನ್ ಎಲ್ಲ ಮಾಡಿದ್ರು. ಹಾಗೆ ತುಳುವಲ್ಲಿ ವ್ಲಾಗ್ ಎಲ್ಲ ಮಾಡ್ತಾರೆ. ಸೊ ಅವ್ರು ನನಗೆ ಸಿಕ್ಕಿದ್ರು. ಹಾಗೆ ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡು, ಹಾಗೆ ಪಾಪ ಯಾರೋ ಒಂದು ವಿಡಿಯೋ ಮಾಡ್ಕೊಟ್ರು. ಹಾಗೆ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡು, ಹಾಗೆ ದೇವಸ್ಥಾನದ್ದು ಅಷ್ಟೇ ಜಾಸ್ತಿ ವಿಡಿಯೋ ಮಾಡಕ್ ಹೋಗಿಲ್ಲ ನಾನು. ಅಂದ್ರೆ ಹೊರಗಡೆ ನಾವು ವಿಡಿಯೋಸ್ ಮಾಡ್ಬೇಕಂದ್ರೆ ನಮ್ಗೆ ಯಾರು ಸ್ವಲ್ಪ ಹೆಲ್ಪಿಗಿದ್ರೆ ಒಳ್ಳೆ ಆಗ್ತದೆ. ಯಾರು ಇಲ್ಲದೆ ಒಬ್ಳೆ ಹೋಗಿ ವಿಡಿಯೋ ಮಾಡುವಾಗ ಒಂದ್ ಸ್ವಲ್ಪ ಹೆಸಿಟೇಟಿಂಗ್ ಆಗುತ್ತೆ. ಮತ್ತೆ ಜನ ನೋಡಿ ಒಂದ್ ಸ್ವಲ್ಪ ಸಾಕಾಗಿ ಹೋಗಿರುತ್ತೆ, ಅಂದ್ರೆ ಈ ಶೆಕೆಗೆ ಸಾಕಾಗಿರುತ್ತೆ. ಅತ್ಲಾಗೆ ವಿಡಿಯೋ ಮಾಡೋದು ದೇವಸ್ಥಾನದಲ್ಲಿ ಅಂತ ನಿಮ್ಗೇನು ತೋರ್ಸೋದಿರುತ್ತೆ. ಸ್ವಲ್ಪ ಜಾತ್ರೆದಾಗಿದ್ರೆ ಅದು ಇದು ತೋರಿಸ್ಬೋದಾಗಿತ್ತು. ಹಾಗೆ ನಾನು ಎಂಥದ್ದು ಮಾಡಲಿಲ್ಲ, ಊಟ ಮಾಡ್ಕೊಂಡು ಸೀದಾ ಬಂದೆ. ಊಟ ಮಾಡೋದಂದ್ರೆ ನಿಂತ್ಕೊಂಡೆ ಊಟ ಮಾಡೋದು. ಅಲ್ಲಿ ಜನ ಫುಲ್, ಎಲ್ಲ ಕಡೆ ಜನ ಫುಲ್. ಈಗ ನನಗೆ ಕೋಲ್ಡ್ ನೀರು ಬೇಕನ್ನಿಸ್ತಾ ಇದೆ. ನಾನು ಕೋಲ್ಡ್ ನೀರು ಇಡೋದಿಲ್ಲ ಫ್ರಿಜ್ಜಲ್ಲಿ, ಯಾಕಂದ್ರೆ ಇಟ್ಟರೆ ಪ್ರಾಗ್ಯ ತಗೊಂಡು ತಗೊಂಡು ಕುಡಿತಾರೆ. ಐಸ್ ಪೀಸು, ಕೋಲ್ಡ್ ಯಾವುದು ನಾನು ನೀರು ಇಡೋದಿಲ್ಲ, ಜ್ಯೂಸು ಹಾಗೆ ಯಾವುದನ್ನ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ. ಹಾಗೆ ಈಗ ಸ್ವಲ್ಪ ಒಂಚೂರು ಡೀಪ್ ಫ್ರೀಸರಲ್ಲಿ ಇಟ್ಟಿದ್ದೀನಿ, ಕೋಲ್ಡ್ ನೀರು ಇಟ್ಟು ಬಂದಿದ್ದೆ, ಒಂದು ಸ್ವಲ್ಪ ಕೋಲ್ಡ್ ಆಗುತ್ತೆ ಸಾಕು. ತುಂಬ ಬಾಯಾರಿಕೆ ಆಗ್ತಾ ಇದೆ. ಹಾಗೆ ಮುಖ ನೋಡಿ ಎಲ್ಲ ಕೆಂಪು ಕೆಂಪಾಗಿದೆ. ಯಾವತ್ತೇ ಆದ್ರೂ ನೀವು ಹೊರಗಡೆ ಹೋಗಿ ಬರ್ತೀರಲ್ವಾ, ಯಾವಾಗಂದ್ರೆ ಸ್ವಲ್ಪ ಹೊರಗಡೆ ಸುತ್ತಾಡಿ ಮನೆ ಬಂದ ತಕ್ಷಣ ನೀವು ಮುಖಕ್ಕೆ ನೀರು ಹಾಕ್ಬೇಡಿ. ಯಾಕಂದ್ರೆ ತುಂಬಾ ಬಿಸಿ ಬಿಸಿ ಕಾದ ಕೆಂಡಕ್ಕೆ ನೀರ್ ಹಾಕಿದ್ರೆ ಏನಾಗುತ್ತೆ ಹೇಳಿ, ಚುಸ್ ಅನ್ನುತ್ತೆ. ಹಾಗೆ ನಿಮ್ ಮುಖನೂ ಫುಲ್ ಬರ್ನ್ ಆಗ್ಬಿಡುತ್ತೆ. ಅದಕ್ಕೆ ಯಾವತ್ತು ಬಂದ್ ಸ್ವಲ್ಪ ಹೊತ್ತಾಗಿ ಒಂಚೂರು ರೆಸ್ಟ್ ಮಾಡಿ, ಫ್ಯಾನ್ ಗಾಳಿ ಎಲ್ಲ ತಕ್ಕೊಂಡು ಮುಖ ಎಲ್ಲ ಸ್ವಲ್ಪ ಕೂಲ್ ಆದ್ಮೇಲೆ ಆರಾಮಾಗಿ ನೀವು ಮೇಕಪ್ ಹಾಕೊಂಡಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಮುಖವನ್ನ ತೊಳ್ಕೊಳ್ಳಿ. ಯಾವತ್ತು ಬಿಸಿಲಿಂದ ಬಂದ ತಕ್ಷಣ ಸೆಕೆ ಆಯ್ತಂತ ಹೇಳಿ ನೀರ್ ಹಾಕೊಳಕ್ ಹೋಗ್ಬೇಡಿ, ಮುಖ ಎಲ್ಲ ಬರ್ನಿಂಗ್ ಸೆನ್ಸೇಷನ್ ತರ ಆಗುತ್ತೆ. ಓಕೆನಾ? ಈಗ ನಾನು ಫಸ್ಟು ಪ್ರಾಗ್ಯಂಗೆ ಗ್ರೇಪ್ಸ್ ತಗೊಂಡ್ ಬಂದೆ. ಅವಳಿಗೆ ಗ್ರೇಪ್ಸ್ ಅಂದ್ರೆ ಭಾರಿ ಇಷ್ಟ. ಮಮ್ಮಿ ಹೊರಗಡೆ ಹೋಗಿ ಬಂದಿದ್ದಾಳೆ ಅಂದ್ಮೇಲೆ ಏನಾದ್ರೂ ತಗೊಂಬರ್ತಾಳೆ ಅಂತ ಅವಳು ಇಷ್ಟಪಡ್ತೀಯ. ನಾವು ಹಾಗೆ ಅಲ್ವಾ, ಚಿಕ್ಕವ್ರು ಇರ್ಬೇಕಾದ್ರೆ ಅಮ್ಮ ಎಲ್ಲಾದ್ರೂ ಹೋದ್ರೆ ಬರುವಾಗ ಏನಾದ್ರೂ ತಗೊಂಬರ್ಬೋದು ಅಂತ ಆಸೆ ಒಂದು ಮಕ್ಳಿಗೆ. ನಮ್ಗೂನು ಅಷ್ಟೇ, ಅಮ್ಮ ಏನೋ ತಿಂಡಿ ತಗೊಂಬರ್ಬೋದು ಅನ್ನೋ ಆಸೆ ಇರುತ್ತೆ. ಹಾಗೆ ನನ್ ಮಗಳು ಕೂಡ ಮಮ್ಮಿ ಏನಾದ್ರು ತಗೊಬರ್ತಾಳೆ ಅಂತ ಆಸೆಪಿಂದ ಕಾಯ್ತಾ ಇರ್ತಾಳೆ. ಹಾಗೆ ಇವಾಗ ಸ್ಕೂಲಿಂದ ಬರ್ತಾನೆ, ಇವಾಗ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡ್ ಬಂದಿರ್ತಾಳೆ, ನಮ್ಮ ಮಮ್ಮಿ ಏನಾದ್ರು ತಗೊಬರ್ಬೋದು, ಹೊರಗಡೆ ಹೋಗಿದ್ದಾಳೆ ಅಂತ ಹೇಳಿ. ಅವಳು ಬಿಟ್ಟು ಹೋಗ್ಬೇಡ, ನನ್ನ ಕರ್ಕೊಂಡು ಹೋಗಂತ ಹೇಳಿದ್ಲು. ಅದೇ ತಲೆಯಲ್ಲಿ ಇರುತ್ತೆ ಈಗ, ಮಮ್ಮಿ ಏನೋ ತಗೊಂಬಂದಿದ್ದಾಳೆ ತಗೊಬಂದಿದ್ದಾಳೆ ಅಂತ ಹೇಳಿ. ಹಾಗೆ ಅವಳಿಗೆ ಗ್ರೇಪ್ಸ್ ತಗೊಬಂದೆ. ಗ್ರೇಪ್ಸ್ ಅಂದ್ರೆ ನನ್ನ ಮಗಳಿಗೆ ಭಾರಿ ಇಷ್ಟ, ಅದಕ್ಕೆ ಅವಳಿಗೆ ತಗೊಬಂದೆ. ಹಾಗೆ ಅದು ತಂದ್ಕೊಟ್ಟು ಅವರು ಖುಷಿ ಪಡೋದು ನೋಡೋದೇ ನಮ್ಗೊಂದು ಖುಷಿ ಅಲ್ವಾ. ಏನಾದ್ರೂ ಮಕ್ಳಿಗೆ ಚಿಕ್ಕದು ಕೊಟ್ಟರು ಸಾಕು, ನೀವು ದೊಡ್ಡ ದೊಡ್ಡದು ಎಲ್ಲ ತಂದ್ಕೊಡೋದು ಬೇಡ. ಅವ್ರಿಗೇನ್ ಇಷ್ಟನೋ ಅದು ತಂದ್ಕೊಟ್ರೆ ಸಾಕಾಗತ್ತೆ. ನಾನು ಚಾಕ್ಲೇಟ್ಸ್ ಎಲ್ಲ ನಿಜವಾಗ್ಲೂ ತಂದ್ಕೊಡಲ್ಲ. ಅವಳಿಗೆ ಏನು ಅನ್ಹೆಲ್ದಿ ಫುಡ್ ಇದೆ ಅದನ್ನ ನಾನು ಜಾಸ್ತಿ ಅಪ್ರೋಚ್ ಮಾಡೋದೇ ಇಲ್ಲ ಅವಳಿಗೆ. ಫ್ರೂಟ್ಸು ಇನ್ ಕೇಸ್ ಎಲ್ಲ ಐಸ್ ಕ್ರೀಮ್ ಅದು ಇದೆಲ್ಲ ಕೊಡಿಸ್ತೀನಿ ಬಿಟ್ರೆ ಜ್ಯೂಸ್ ಅಂತೂ ನಾನು ಕೊಡ್ಸೋದೇ ಇಲ್ಲ ಅವಳಿಗೆ. ಮತ್ತೆ ಈ ಕೊಕೋ ಕೋಲಾ ಅಂತೂ ನಾನು ಕೊಡೋದೇ ಇಲ್ಲ ಅವಳಿಗೆ, ಯಾವತ್ತೂ ಕೊಡಲ್ಲ, ನಾನು ತಂದು ಕೊಡಲ್ಲ. ಪೆಪ್ಸಿ, ಕೊಕೋ ಕೋಲಾ ಎಲ್ಲ ಅಪರೂಪಕ್ಕೆಲ್ಲಾದ್ರೂ ಒಂದು ಏನಾದ್ರೂ ಒಂದು ಸಣ್ಣ ಬಾಟಲ್ ಎಲ್ಲ ಹೊರಗಡೆ ಹೋದಾಗ ತಗೊಂತಾಳೆ. ಇಲ್ಲಾಂದ್ರೆ ನಾನು ಏನು ಆರೆಂಜ್ ಯಾವುದು ನಾನು ಅವಳಿಗೆ ಕೊಡೋದಿಲ್ಲ, ಅಭ್ಯಾಸನೇ ಮಾಡಿಲ್ಲ. ಮನೆಗೆ ಬಂದ ತಕ್ಷಣ ಒಂದು ಲಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಸಬ್ಜಾ ಜ್ಯೂಸ್ ಮಾಡ್ಕೊಡ್ತೀನಿ, ಇಲ್ಲ ರಾಗಿ ಜ್ಯೂಸ್ ಮಾಡ್ಕೊಡ್ತೀನಿ ಅಷ್ಟೇ. ಅದ್ ಬಿಟ್ರೆ ನಾನು ಅವಳಿಗೆ ಬೇರೆ ಜ್ಯೂಸ್ಗಳ ಅಭ್ಯಾಸನೇ ಮಾಡ್ಸಲ್ಲ ಜಾಸ್ತಿ, ಒಳ್ಳೊಳ್ಳೆ ಜ್ಯೂಸ್ಗಳ ಬಗ್ಗೆನೇ ಅಭ್ಯಾಸ ಮಾಡಿಸಿದ್ದೀನಿ. ಓಕೆ, ನಂಗೆ ಸುಸ್ತಾಗಿ ನಿಜವಾಗ್ಲೂ ನೀರು ಕುಡ್ಕೊಂಡು ಸ್ವಲ್ಪ ಈ ಸ್ಯಾರಿ ಎಲ್ಲ ತೆಗೆದ್ಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ, ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಪ್ರಾಗ್ಯ ಬಂದಮೇಲೆ.
ನೋಡಿ, ನನಗೆ ನಿಜವಾಗ್ಲೂ ಬೇಜಾರಾಗ್ತಿತ್ತು. ಇಷ್ಟು ದಿವಸ ಮನೇಲಿ ಇದ್ದು ಇದ್ದು ಮುಖ ಎಲ್ಲ ಫುಲ್ ಬೆಳ್ಳಗಾಗಿತ್ತು. ಈ ಒಂದೇ ದಿವಸಕ್ಕೆ ಆ ಮುಖ ಎಲ್ಲ ಕರಗಾಯ್ತು ಅಂತ ಬೇಜಾರಾಗ್ತುಂಟು. ಆದರೂ ಅಷ್ಟು ಇದಾಗಲಿಲ್ಲ ಮುಖ ಎಲ್ಲ. ನೋಡಿ ಹೇಗೆ ಮೇಕಪ್ ಮಾಡಿದ್ದೀನಿ ಹಾಗೆ ಉಂಟು. ಈಗ ಒಂದು ಸ್ವಲ್ಪ ಚೆನ್ನಾಗಿ ಫೇಸೆಲ್ಲ ವಾಶ್ ಮಾಡಿ ಐಸ್ ಕ್ಯೂಬಿಂದ ಮಸಾಜ್ ಮಾಡ್ಕೊಳ್ತೀನಿ, ಸರಿ ಹೋಗುತ್ತೆ. ಓಕೆನಾ? ಮತ್ತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.
ನಾನು ಬಂದವಳು ಒಂದು ಸ್ನಾನನೇ ಮಾಡಿಬಿಟ್ಟೆ, ಯಾಕಂದರೆ ದೇವಸ್ಥಾನದಿಂದ ಬಂದವರು ಸ್ನಾನ ಮಾಡಬಾರ್ದಂತೆ. ಆದ್ರೂ ಈ ಶೆಕೆ ತೊಡ್ಕೊಳ್ಳಿಕ್ಕಾಗೋದಿಲ್ಲ, ಹಾಗೆ ಒಂದು ಸ್ನಾನ ಮಾಡಿದೆ. ಇವಾಗ ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಬಂದೆ. ಇದು ನ್ಯಾಚುರಲ್ ಫೇಸ್ ಪ್ಯಾಕು, ನಾನು ಮನೆಯಲ್ಲೇ ಮಾಡಿರೋದು. ಇದಕ್ಕೆ ನಾನು ಏನೆಲ್ಲ ಹಾಕಿದ್ದೀನಿ ಅಂದರೆ, ಹೆಸರು ಕಾಳು ಬರುತ್ತಲ್ಲ ಗ್ರೀನ್ ಕಲರ್ ಇದೆ ಅದು, ಹಾಗೆ ಮಸೂರ್ ದಾಲ್ ಬರುತ್ತಲ್ಲ ಆರೆಂಜ್ ಕಲರ್ ಇದು ಅದು, ಹಾಗೆ ಇದು ಫ್ಲೆಕ್ಸ್ ಸೀಡ್ಸ್, ಹಾಗೆ ಅಕ್ಕಿ ಹಿಟ್ಟು. ಇಷ್ಟನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇದನ್ನು ನಾನು ಪುಡಿ ಮಾಡಿಟ್ಟು ಒಂದು 3 ತಿಂಗಳಾಯಿತು. 3 ತಿಂಗಳಲ್ಲಿ ಸ್ವಲ್ಪ ಸ್ವಲ್ಪ ನಾನು ನಿಮ್ಮ ಮಿಡಲಲ್ಲಿ ಯೂಸ್ ಮಾಡ್ತಾ ಇರ್ತೀನಿ. ನೀವು ಸ್ಕ್ರಬ್ಬಿಂಗ್ ಕೂಡ ಯೂಸ್ ಮಾಡ್ಬೋದು, ಇದು ತುಂಬ ಚೆನ್ನಾಗಾಗುತ್ತೆ. ಯಾರಿಗಾದರೂ ಬೇಕಾದರೆ ಕೇಳಿ, ಇನ್ನೊಂದ್ಸಲ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಸ್ಕಿನ್ ಟ್ಯಾನ್ ಆಗಿದ್ರೆ ರಿಮೂವ್ ಮಾಡಲಿಕ್ಕೆ, ಹಾಗೆ ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಪ್ಪು ಕಲೆಗಳು ಇದನ್ನೆಲ್ಲ ನ್ಯಾಚುರಲ್ ಆಗಿ ನೀವು ಕಮ್ಮಿ ಮಾಡ್ಕೋಬೇಕಂತ ಹೇಳಿದರೆ ಇದು ಯೂಸ್ ಮಾಡ್ಕೋಬೋದು. ನಾವು ಹೇಗೆ ಸನ್ಸ್ಕ್ರೀನ್ ಅದು ಕ್ರೀಮ್ಗಳು ಯೂಸ್ ಮಾಡ್ತೀವೋ ಅದೇ ಥರ ಮನೇಲಿ ಕೆಲವೊಂದು ಸಿಗುವಂಥ ನ್ಯಾಚುರಲ್ ಐಟಮ್ಗಳಿಂದ ನಮ್ಮ ಮುಖವನ್ನು ಕ್ಲೀನಾಗಿ ಇಟ್ಕೋಬೋದು. ಸೊ ಇದಕ್ಕೆ ಸ್ವಲ್ಪ ನೀವು ಬೇಕಾದರೆ ಮೊಸರು ಕೂಡ ಆ್ಯಡ್ ಮಾಡ್ಬೋದು. ನಾನು ನೀರು ಆ್ಯಡ್ ಮಾಡಿದ್ದೀನಿ, ಮೊಸರು ಬೇಕಾದರೂ ನೀವು ಹಾಕಿ ಮಿಕ್ಸ್ ಮಾಡಿ ಫೇಸಿಗೆ ಅಪ್ಲೈ ಮಾಡ್ಬೋದು. ನಾನಿವಾಗ ನೀರು ಹಾಕಿದ್ದೀನಿ. ಇದು ಅಪ್ಲೈ ಮಾಡಿಬಿಟ್ಟು ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಮೇಲೆ ಒಂದು ವಾಶ್ ಮಾಡಿಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ ಬಿಡಿ ನಿಮ್ಮ ಟೈಮ್ ಇದ್ದರೆ, ಇಲ್ಲಾಂದರೆ ಒಂದು ಕಾಲು ಗಂಟೆಗೆಲ್ಲ ಮುಖ ಫುಲ್ಲು ಟೈಟ್ ಆಗಿಬಿಡುತ್ತೆ. ಆಮೇಲೆ ವಾಶ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ ಟೈಟ್ ಆಗೋಕ್ಕೂ ಇದು ಹೆಲ್ಪ್ ಆಗುತ್ತೆ, ರಿಂಕಲ್ಸ್ ಎಲ್ಲ ಬರಲ್ಲ, ಹಾಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಬರುತ್ತಲ್ಲ ಯಾವುದಂದರೆ ಆರೆಂಜ್ ಕಲರ್ ಇದು ಮಸೂರ್ ದಾಲ್ ಇದೆಯಲ್ಲ, ತುಂಬಾ ಒಳ್ಳೆಯದು, ಸ್ಕಿನ್ ಗ್ಲೋಯಿಂಗ್ಗೆ ತುಂಬಾ ಚೆನ್ನಾಗಾಗುತ್ತೆ. ಗೊತ್ತಾದರೆ ನಾನು ಏನೇನು ಹಾಕಿದೆ ಅಂತ ಗೊತ್ತಾದರೆ ನೀವು ಮಾಡ್ಕೊಳ್ಳಿ, ಇಲ್ಲಾಂದರೆ ಕಮೆಂಟಲ್ಲಿ ಕೇಳಿ, ಇನ್ನೊಂದ್ಸಲ ಮಾಡಿ ತೋರಿಸ್ತೀನಿ. ಯಾವತ್ತು ಕ್ರೀಮ್ ಹಚ್ಚಬೇಕಾದ್ರೆ ಈ ಥರ ಮೇಲ್ಮುಖವಾಗಿ ಹಿಂಗೆ ಸ್ಕಿನ್ನಿಂದ ಈ ಥರ ಮಾಡಿ ಮೇಲ್ ಮಾಡಿ ಹಿಂಗೆ ಹಚ್ಚಬೇಕು. ನಾನಿವತ್ತು ಸ್ಕ್ರಬ್ ಮಾಡಲ್ಲ, ಯಾಕಂದರೆ ನಾನು ಯಾವತ್ತೂ ಫೇಸ್ ವಾಶ್ ಮಾಡೋದು ಕಡಲೆ ಹಿಟ್ಟಲ್ಲಿ. ಮತ್ತು ಅದಕ್ಕೆ ಏನಂದರೆ ಕಡಲೆ ಹಿಟ್ಟು, ಪ್ಯೂರ್ ಕಡಲೆ ಹಿಟ್ಟು ಎಲ್ಲೂ ಸಿಗಲ್ಲ ಇವಾಗ, ಕಮ್ಮಿ. ಅದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿರ್ತಾರೆ, ಹಾಗಾಗಿ ಅದು ನನಗೆ ಡೈಲಿ ಸ್ಕ್ರಬ್ ಥರನೇ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಮುಖಕ್ಕೆ ರಬ್ ಮಾಡಲ್ಲ. ನೀವು ಬೇಕಾದರೆ ಸ್ವಲ್ಪ ಒಂದು 10-5 ಮಿನಿಟ್ಸ್ ಮೆಲ್ಲ ಆರಾಮಾಗಿ ಸ್ಮೂತಾಗಿ ನೀವು ಸ್ಕ್ರಬ್ ಮಾಡ್ಕೋಬೋದು.
ನಿಮ್ಮ ಮುಖದಲ್ಲಿ ಟ್ಯಾನ್ ಎಲ್ಲ ಆಗಿದ್ರು ರಿಮೂವ್ ಆಗುತ್ತೆ. ನಾನು ಜಸ್ಟ್ ಅಪ್ಲೈ ಮಾಡಿ ಆಮೇಲೆ ತೊಳಿತೀನಿ ಅಷ್ಟೇ. ಜಸ್ಟ್ ಒಂದು ಹಚ್ಬಿಟ್ಟು ಒಂಚೂರು ಸ್ಕ್ರಬ್ ಮಾಡ್ತೀನಿ ಅಷ್ಟೇ. ಯಾಕಂದರೆ ತುಂಬ ನೀವು ಮುಖಕ್ಕೆ ಸ್ಕ್ರಬ್ಬಿಂಗ್ ಎಲ್ಲ ಮಾಡೋದ್ರಿಂದ, ತುಂಬ ಹಾರ್ಶ್ ಆಗಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಓಕೆನಾ? ಹಾಗಾಗಿ ನಾನು ಜಸ್ಟ್ ಒಂದು ಅಪ್ಲೈ ಮಾಡ್ತೀನಿ ಅಷ್ಟೇ. ಯಾಕಂದರೆ ಬಿಸಿಲಿಗೆ ಹೋಗಿ ಬಂದಿದ್ದೀವಲ್ಲ ನಾವು, ತುಂಬ ಟೈಮ್ ಬಿಟ್ಟು ಏನೇನೋ ಹಚ್ಚೋದಕ್ಕಿಂತ ಹೋಗಿ ಬಂದಮೇಲೆ ಚೆನ್ನಾಗಿ ಮುಖವನ್ನು ವಾಶ್ ಮಾಡಿಬಿಟ್ಟು ಚೆನ್ನಾಗಿರೋ ಒಂದು ಈ ಥರ ಮನೆಯಲ್ಲೇ ಏನಾದರೂ ಹಚ್ಕೊಳ್ಳೋದ್ರಿಂದ ಸ್ಕಿನ್ನು ಚೆನ್ನಾಗಿರುತ್ತೆ. ಮತ್ತೇನಂದರೆ ನಾನು ಮೇಕಪ್ ಎಲ್ಲ ಮಾಡಿದರೆ ಬಂದ ಕೂಡಲೇ ನಾನು ತೆಂಗಿನೆಣ್ಣೆ ಹಾಕಿಬಿಟ್ಟು ರಿಮೂವ್ ಮಾಡಿಬಿಡ್ತೀನಿ, ಹಾಗೆ ಇಟ್ಕೊಳ್ಳಲ್ಲ ನಾನು. ಲಿಪ್ಸ್ಟಿಕ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮನೆಯಲ್ಲಿ ನಾನು ಬಂದ ಕೂಡಲೇ ಅದನ್ನು ತೆಗೆದು ಬಿಡ್ತೀನಿ. ಬಂದ ಕೂಡಲೇ ಅಂದರೆ ಒಂದು 10 ಮಿನಿಟ್ಸ್ ಬಿಟ್ಟು ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ತೆಗಿತೀನಿ. ಓಕೆ, ನಾನು ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಮೇಲೆ ಒಂದು ಒಳ್ಳೆ ಐಸ್ ಕ್ಯೂಬಿಂದ ಸ್ಕಿನ್ನಿಗೆ ಒಳ್ಳೆ ಒಂದು ಮಸಾಜ್ ಕೊಡ್ತೀನಿ. ಆಮೇಲೆ ನೀವು ಬೇಕಾದರೆ ಯಾವುದಾದ್ರೂ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಬೋದು.
ಇನ್ನು ಫುಲ್ಲು ಟೈಟಾಗಿದೆ, ಮಾತಾಡೋಕ್ಕಾಗ್ತಿಲ್ಲ. ಇವಾಗ ಹೋಗಿ ವಾಶ್ ಮಾಡ್ಕೊಂಡ್ಬರ್ತೀನಿ.
ಓಕೆ, ಮುಖ ಎಲ್ಲ ವಾಶ್ ಮಾಡಿ ಬಂದೆ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ. ತುಂಬ ಚೆನ್ನಾಗಾಗುತ್ತೆ ಮಾತ್ರ ಇದು ಪ್ಯಾಕ್ ಉಂಟಲ್ಲ, ಒಳ್ಳೆ ಆಗುತ್ತೆ ನಿಮ್ಮ ಫೇಸಿಗೆ. ಹಾಗೆ ಮುಖ ಎಲ್ಲ ವಾಶ್ ಮಾಡಿ ಬಂದಿದ್ದೀನಿ. ಈಗ ನಾನು ಐಸ್ ಕ್ಯೂಬಿಂದ ಚೆನ್ನಾಗಿ ಒಂದ್ಸಲ ಸ್ಕಿನ್ನಿಗೆ ಮಸಾಜ್ ಮಾಡ್ಕೊಳ್ತೀನಿ. ಐಸ್ ಕ್ಯೂಬ್ನ ಯಾವತ್ತೂ ನೀವು ಹಾಗೆ ಬಟ್ಟೆಲಿ ಹಾಕಿ ನೀವು ಈ ಥರ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ, ಹಾಗೇನೆ ಮಾಡಕ್ ಹೋಗ್ಬೇಡಿ, ಸ್ಕಿನ್ ಫುಲ್ಲು ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ ಅದು ಸ್ಕ್ರ್ಯಾಚಸ್ ಥರ ಆಗುತ್ತೆ ಸ್ಕಿನ್ನಲ್ಲಿ, ಆ ಥರ ಮಾಡಕ್ ಹೋಗ್ಬೇಡಿ. ಹಾಗೆ ನಿಮ್ಗೆ ಅನ್ಸ್ಬೋದು ಇದು ಇಷ್ಟೆಲ್ಲ ಮಾಡೋದಕ್ಕೆ ಟೈಮ್ ಬೇಕು, ಹಾಗೆ ಇಷ್ಟು ಟೈಮ್ ಇಲ್ಲ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ನಮ್ಮನ್ನ ನಾವು ಇಷ್ಟಪಡಲೇಬೇಕು, ನಮ್ಮ ಸ್ಕಿನ್ ಕೇರ್ ಮಾಡಲೇಬೇಕು. ಹೇರ್ ಕೇರ್ ಆಗಿರ್ಲಿ, ಸ್ಕಿನ್ ಕೇರ್ ಆಗಿರ್ಲಿ ಮಾಡಲೇಬೇಕು. ಅದು ಆಫ್ಟರ್ ಮ್ಯಾರೇಜ್ ಆದ್ರೂ ಆಗ್ಬೋದು, ಬಿಫೋರ್ ಮ್ಯಾರೇಜ್ ಆದ್ರೂ ಆಗ್ಬೋದು. ನಮ್ಮ ಸ್ಕಿನ್ ಬಗ್ಗೆ ನಾವು ಕೇರ್ ಮಾಡಿಲ್ಲ ಅಂದ್ರೆ ಮುಂದೆ ಒಂದ್ ದಿವಸ ತುಂಬಾ ಸಫರ್ ಪಡ್ಬೇಕಾಗುತ್ತೆ. ಹಾಗೆ ನಮ್ಮ ಸ್ಕಿನ್ ಫುಲ್ಲು ಹಾಳು ಮಾಡ್ಕೋಬೇಕಾಗುತ್ತೆ. ಅದಕ್ಕಿಂತ ಹೊರಗಡೆಯಿಂದ ಬಂದ್ಮೇಲೂ ಕೂಡ ನಿಮ್ ಸ್ಕಿನ್ ಕೇರು ಹೀಗೆ ಮಾಡಿ. ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ಲಿ ಅಥವಾ ಹಾಗೆ ಇರಲಿ, ನನ್ನ ಸ್ಕಿನ್ ಕೇರ್ ಅನ್ನೋದು ಹೀಗೆ ಇರುತ್ತೆ. ನಾನು ತುಂಬಾ ನನ್ನ ಹೇರ್ ಬಗ್ಗೆ ಆಗಿರ್ಲಿ, ನನ್ನ ಫುಡ್ ಬಗ್ಗೆ ಆಗಿರ್ಲಿ, ನನ್ನ ಫೇಸ್ ಬಗ್ಗೆ ಆಗಿರ್ಲಿ ತುಂಬಾನೇ ಕೇರ್ ತಗೊಳ್ತೀನಿ. ತುಂಬಾ ಅಂದ್ರೆ ಒಂದು 100% ಅಲ್ಲಿ ಒಂದು 80% ಅದನ್ನು ನಾನು ಕೇರ್ ಮಾಡೇ ಮಾಡ್ತೀನಿ ನನ್ನ ಸ್ಕಿನ್ ಬಗ್ಗೆ. ಅದಕ್ಕೋಸ್ಕರ ನಿಮ್ಗೆ ಇಷ್ಟೆಲ್ಲ ನನ್ನ ರೊಟೀನ್ ಏನಿದೆ ಶೇರ್ ಮಾಡಿದೆ. ಇವಾಗ ಐಸ್ ಕ್ಯೂಬಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಮತ್ತೆ ಸ್ಕಿನ್ ಕೂಡ ಒಳ್ಳೆ ಕೂಲ್ ಆಗುತ್ತೆ. ಇದಾದ್ಮೇಲೆ ನೀವು ಬೇಕಾದರೆ ಸ್ವಲ್ಪ
ಇದು ನಿಮಗೆ ಹೊರಗಡೆದು ಮಾಯಶ್ಚರೈಸರ್ ಎಲ್ಲ ಅಪ್ಲೈ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಮನೆಯಲ್ಲೇ ಹಾಲಿದ ಕೆನೆ ಉಂಟಲ್ಲ, ಫ್ರೆಶ್ ಹಾಲಿದ ಕೆನೆಯನ್ನು ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಸ್ಕಿನ್ ಮೇಲೆ ಬಿಡ್ಬೋದು. ಆಮೇಲೆ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಮಾಯಶ್ಚರೈಸರನ್ನು ಅಪ್ಲೈ ಮಾಡ್ಬೋದು. ಹಾಲಿದ ಕೆನೆನೂ ತುಂಬ ನಮ್ಮ ಸ್ಕಿನ್ನನ್ನು ಮಾಯಶ್ಚರೈಸ್ ಆಗಿ ಇಡಲಿಕ್ಕೆ ಅದು ಕೂಡ ಸಹಾಯ ಆಗುತ್ತೆ. ಮನೆಯಲ್ಲೇ ಇರುವಂಥದ್ದು, ಡೈಲಿ ಮನೆಯಲ್ಲಿ ಹಾಲಿದ ಕೆನೆ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗು. ಹಾಗೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೂ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ರೆ, ಹಾಗೆಯೇ ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕು ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಬಗ್ಗೆ ವಿಡಿಯೋ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.